ಅವ್ರ ಸ್ವಇಚ್ಛೆ ಎರಡು ಮಗುಗೆ ಸರ್ಕಾರದ ಆರ್ಡರ್ ಇದೆ, ಆದ್ರೆ ಯಾರು ಕೂಡ ಅದನ್ನ ಪಾಲನೆ ಮಾಡ್ತಿಲ್ಲ. ಅದನ್ನ ಪಾಲನೆ ಮಾಡಿ ಅಂತ ನಾವು ಮನೆಗಳ ಬಾಗಿಲಿಗೆ ಹೋದಾಗ ಹೇಳ್ತೀವಿ, ಆಶಾಸ್ ಹೇಳ್ತಾರೆ, ಯಾವ್ದನ್ನು ಕೂಡ ಫಾಲೋ ಅಪ್ ಮಾಡಲ್ಲ. ಸೊ ಫಾಲೋ ಅಪ್ ಮಾಡದಲ್ಲೇ ಇರೋದ್ರಿಂದ ಏನು ಆ ಪೇರೆಂಟ್ಸಿಗಾಗ್ಲಿ ಫ್ಯಾಮಿಲಿ ಬರೋ ಪ್ರಾಬ್ಲಮ್ ಯಾವ್ದು ಇದಿಷ್ಟು ಬರುತ್ತೆ. ಸಾಮಾಜಿಕವಾಗಿ ಹೊಡ್ತಾ ಬೀಳುತ್ತೆ, ಆರ್ಥಿಕವಾಗೂ ಹೊಡ್ತಾ ಬೀಳುತ್ತೆ, ಅವ್ರ ಮೆಂಟಲಿನೂ ಕೂಡ ಸ್ಟ್ರೆಸ್ ಇರುತ್ತೆ, ಮತ್ತೆ ಅವ್ರ ಫಿಟ್ನೆಸ್ ಇರಲ್ಲ, ದೈಹಿಕವಾಗಿ ಕೂಡ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಎರಡು ಮಕ್ಕಳಿಗೆ ಮಿನಿಮಮ್ ಒಂದ್ ಮಗುಗೂ ಇನ್ನೊಂದು ಮಗು 3 ಇಯರ್ಸ್ ಗ್ಯಾಪ್ ಕೊಟ್ಕೊಳ್ಳಿ. ಗ್ಯಾಪ್ ಕೊಟ್ಕೊಳ್ಳೋಕೆ ನಮ್ಮಲ್ಲಿ ಬೇಜಾನ್ ವಿಧಾನಗಳಿದಾವೆ, ಎಲ್ಲ ಫ್ರೀ ಆಫ್ ಕಾಸ್ಟ್. ನಮ್ಮ ಸರ್ಕಾರದಲ್ಲಿ ಯಾವುದಕ್ಕೂ ಕೂಡ ಯಾವ್ದಕ್ಕೂ ದುಡ್ಡು ಇಸ್ಕೊಳ್ಳಲ್ಲ. ಆಪರೇಷನ್ಗೆ ದುಡ್ಡಿಲ್ಲ, ಕಾಪರ್ಟಿ ಹಾಕಕ್ ದುಡ್ಡಿಲ್ಲ, ಗಂಡ್ ಮಕ್ಳಿಗೆ ಮಿರರ್ ಯೂಸ್ ಮಾಡಕ್ ಕೊಡ್ತೀವಿ ಅದಕ್ಕೂ ದುಡ್ಡಿಲ್ಲ, ಟ್ಯಾಬ್ಲೆಟಿಗಾಗ್ಲಿ ಮತ್ತೆ ಅಂತರದ ಇಂಜೆಕ್ಷನ್ ಇದೆ ಎಲ್ಲವಕ್ಕೂ ಕೂಡ ವ್ಯಾಕ್ಸಿನ್ ಪ್ರತಿ ಒಂದನ್ನು ಕೂಡ ಫ್ರೀ ಸಪ್ಲೈ ಕೊಡುತ್ತೆ. ಪ್ಲಸ್ ಮನೆ ಬಾಗಿಲು ಕೊಡುತ್ತೆ. ಕಾಪರ್ಟಿ ಮತ್ತೆ ಇಂಜೆಕ್ಷನ್ ಏನಿದೆ ಅದು ಹಾಸ್ಪಿಟಲ್ಗೆ ಬಂದು ತಗೊಳ್ಳೋಂಥ ವ್ಯವಸ್ಥೆ ಇರುತ್ತೆ. ಇನ್ನ ಏನ್ ಮಿರರ್ ಯೂಸ್ ಮಾಡೋದಾಗ್ಬೋದು, ಟ್ಯಾಬ್ಲೆಟ್ಸ್ ಅವೆಲ್ಲ ಕೂಡ ಆಶಾ ಕಾರ್ಯಕರ್ತರ ಮುಖಾಂತರ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ದಯಮಾಡಿ ಅಂತವುಗಳನ್ನ ಅಡಾಪ್ಟ್ ಮಾಡ್ಕೊಳ್ಳಿ. ಒಂದ್ 3 ಇಯರ್ಸ್ ಗ್ಯಾಪ್ ಕೊಡ್ಕೊಳಕ್ಕೆ ಈಗ ನೀವು ಎಲ್ಲಾರು ಇಲ್ಲ, ಎಲಿಜಿಬಲ್ ಇರೋರು ಇಲ್ಲಿ ಬಹಳ ಕಡಿಮೆ ಇದ್ದೀರಾ. ಸೊ ನೀವು ನಿಮ್ಮ ಮಕ್ಳಿಗೆ, ಅಕ್ಕಪಕ್ಕದವರಿಗೆ ಈ ತರ ಅವ್ರಿಗೆ
ಭದ್ರಾವತಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆ ವಿಚಾರ. ಯಾಕಂತಂದ್ರೆ ಈ ಒಂದು ಜನಸಂಖ್ಯೆ ನಿಯಂತ್ರಣದ ವಿಚಾರದ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಇವತ್ತು ನಮ್ಮ ವೇದಿಕೆ ಮೇಲೆ ನನ್ನ ಸಹೋದರಿ ಶ್ರೀಮತಿ ಸವಿತಾ ಉಮೇಶ್ ಅವರಿದ್ದಾರೆ, ನಾಗರತ್ನ ಮೇಡಮ್ ಅವರಿದ್ದಾರೆ, ಮತ್ತು ಆರೋಗ್ಯ ಸಿಬ್ಬಂದಿ ಸರಣಿ ಅವರಿದ್ದಾರೆ, ಸೆಲ್ವಿ ಮೇಡಮ್ ಅವರಿದ್ದಾರೆ, ಎಲ್ಲ ನಮ್ಮ ಸಚಿನ್, ದೇವರಾಜು, ಎಲ್ಲ ನಮ್ಮ ಸಿಬ್ಬಂದಿಗಳು ಇಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ತಾಯಂದಿರಿಗೆ, ಸ್ನೇಹಿತರಿಗೆ, ಸಹೋದರಿಯರಿಗೆ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ಇವತ್ತು ವಿಶ್ವ ಜನಸಂಖ್ಯೆ ದಿನಾಚರಣೆ. ವಿಶ್ವ ಜನಸಂಖ್ಯಾ ದಿನಾಚರಣೆ ಅಂತಂದ್ರೆ ಇವತ್ತು ಈ ವಿಶ್ವಸಂಸ್ಥೆ 1989ನೇ ಇಸ್ವಿನಲ್ಲಿ ವಿಶ್ವ ಜನಸಂಖ್ಯೆ ದಿನಾಚರಣೆ ಆಚರಣೆ ಮಾಡ್ತು. ಈ ದಿನಾಚರಣೆನ ಆಚರಣೆ ಮಾಡಬೇಕೋ ಬೇಡ ಅನ್ನೋದು ಒಂದು ಆಲೋಚನೆ ಇದೆ ನನಗೆ. ಯಾಕಂತಂದ್ರೆ ಇವತ್ತು ನಮ್ಮ ದೇಶದ ಜನಸಂಖ್ಯೆ, ಒಟ್ಟಾರೆ ಪ್ರಪಂಚದ ಜನಸಂಖ್ಯೆ ನಾವು ಅವಲೋಕಿಸಿದ್ರೆ ಇಡೀ ಪ್ರಪಂಚದಲ್ಲಿ 814 ಕೋಟಿ ಜನಸಂಖ್ಯೆ ಇದ್ರೆ ನಮ್ಮ ದೇಶದಲ್ಲಿ ಎಷ್ಟಿದೆ ಅಂತಂದ್ರೆ 145 ಕೋಟಿ ಜನಸಂಖ್ಯೆ ಇದೆ. ಅಂದ್ರೆ ಪ್ರಪಂಚದ ಒಟ್ಟಾರೆ ಜನಸಂಖ್ಯೆಯಲ್ಲಿ 20ರಷ್ಟು, 20% ನಮ್ಮ ದೇಶದಲ್ಲೇ ಇರೋದ್ರಿಂದ ಇವತ್ತು ನಮ್ಮ ಸರ್ಕಾರಗಳಿರ್ಬೋದು ಮತ್ತು ಅಧಿಕಾರಿಗಳಿರ್ಬೋದು ಮತ್ತು ಸಾರ್ವಜನಿಕರಿರ್ಬೋದು, ನಾವೆಲ್ಲರೂ ಕೂಡಿ ಒಕ್ಕಲೂರಿನಿಂದ ಒಂದು ಯೋಚನೆ ಮಾಡ್ಕೊಂಡು ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಇವತ್ತಿನ ಪೀಳಿಗೆಗೆ ಕಷ್ಟ ಆಗ್ತದಲ್ಲ. ಯಾಕಂತಂದ್ರೆ ಒಬ್ಬ ವ್ಯಕ್ತಿಗೆ ಇವತ್ತು ನೋಡಿ 2055-56ನೇ ಇಸ್ವಿಗೆ ನಮಗೆ ನೀರು ಕಡಿಮೆ ಆಗ್ತದೆ, ನೀರು ಕುಡಿಲಿಕ್ಕೆ ಸಿಗಲ್ಲ ಅಂತ ಪರಿಸ್ಥಿತಿ. 2055ನೇ ಇಸ್ವಿಗೆ ನಾವೆಲ್ಲ ಬಿಜಾಪುರ, ಈಗ ಉತ್ತರ ಭಾರತಕ್ಕೆಲ್ಲ ಹೋದ್ರೆ ಸುಮಾರು 50 ಕಿಲೋಮೀಟರ್ ಹೋಗಿ ನೀರನ್ನ ಇಟ್ಕೊಂಬರ್ಬೇಕು, ಎಲ್ಲ ಬಾವಿಲಿ ಸೋಸ್ಕೊಂಡ್ ತರ್ಬೇಕು. ಆ ಬಾವಿಲಿ ಸೋಸ್ಕೊಂಡ್ ತರೋದಕ್ಕೆ 50 ಕಿಲೋಮೀಟರ್ ಹೋಗ್ಲಿಕ್ಕೆ ಇನ್ನೊಂದು ಮದುವೆ ಮಾಡ್ಕೊಂತ ಗಂಡಸರು. ಎರಡೆರಡು ಮದುವೆ, ಹೆಂಡತಿಯಲ್ಲಿ ಕೆಲಸ ಮಾಡೋರೊಬ್ರು ನೀರು ತರಬೇಕು. ಹಾಗಾಗಿ ನಮಗೆ ನೀರಿನ ಸಮಸ್ಯೆ ಇದೆ. ಜೊತೆಗೆ ನಾವು ಜನಸಂಖ್ಯೆ ಜಾಸ್ತಿ ಆದಂಗೆ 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 ಪರಿಸರ ನಾಶ ಆಗ್ತಾ ಇದೆ. ಪರಿಸರ ನಾಶ ಆಗೋದ್ರ ಜೊತೆಗೆ ನಮ್ಮ ಪರಿಸರನ ಜನಸಂಖ್ಯೆ ಜಾಸ್ತಿ ಆದಂಗೆ ಕಾಡನ್ನ ಕಡಿಯುವಂಥದ್ದು ಜಾಸ್ತಿ ಆಗ್ತದೆ. ಕಾಡನ್ನು ಕಡಿತಾ ಹೋದಂಗೆ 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 ನಮಗೆ ಮಳೆ ಬೀಳೋದು ಕಡಿಮೆ ಆಗ್ತದೆ, ಪರಿಸರ ನಾಶ ಆಗುತ್ತೆ. ಆಮೇಲೆ ಇತ್ತೀಚೆಗೆ ಏನಾಗಿದೆ, ನಮ್ಮ WHO ಸಂಸ್ಥೆ ಏನು ವರದಿ ಮಾಡಿದೆ, ನಮ್ಮ ದೇಶದಲ್ಲಿ ಆಹಾರ ಉತ್ಪಾದನೆ ಕಡಿಮೆ ಆಗ್ತಾ ಇದೆ. ಎಲ್ಲಿ ತನಕ ಆಹಾರ ಉತ್ಪಾದನೆ ಇರುತ್ತೆ ಅಲ್ಲಿಗೆ ಮಾನವ ಆರಾಮಾಗಿ ಜೀವನ ಮಾಡ್ಬೋದು. ಎಲ್ಲಿ ಆಹಾರ ಉತ್ಪಾದನೆ ಕಡಿಮೆ ಆಗುತ್ತೆ ಅವತ್ತಿಗೆ ನಮ್ಮ ಜೀವ ಸಂಕುಲಗಳು ಬದುಕಕ್ಕಾಗಲ್ಲ. ಆದ್ರಿಂದ ನಮ್ಮಲ್ಲಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಾವು ನೋಡಿ ಎಣ್ಣೆ ಎಣ್ಣೆಗೆ ಶತ್ರು. ನಾವು ತಾಯಿಗೆ ಕ್ಷಮೆಯ ದರಿತ್ರಿ ಅಂತೀವಿ, ತಾಯಿ ಅಂತೀವಿ, ಹೆಣ್ಣು ಸಂಸಾರದ ಕಣ್ಣು ಅಂತೀವಿ. ಅದೇ ನನ್ನ ತಾಯಿ ನನಗೊಂದು ಮೊದಲು ಹೆಣ್ಮಗು ಆಗ್ಬಿಟ್ರೆ ನನ್ನ ತಾಯಿ ಏನು ಮಾಡ್ತಾಳೆ, ಹೆಣ್ಮಗು ಆಗಿದೆ ಕಣ, ಇನ್ನೊಂದು ಗಂಡ್ಮಗು ಆಗಲಿ, ಆಗ ಇನ್ನೊಂದು ಗಂಡ್ಮಗು, ಇನ್ನೊಂದು ಹೆಣ್ಮಗು ಆಯ್ತು, ಆ ಹೆಣ್ಮಗು ಆಗಿದೆ ಕಣ, ಇನ್ನೊಂದು ಗಂಡ್ಮಗು ಆಗ್ಬಿಡ್ತು. ಈ ರೀತಿ ಓದಂಗ್ ಓದಂಗ್ ಓದಂಗೆ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಹೆಣ್ಣಾಗ್ಲಿ ಗಂಡಾಗ್ಲಿ ನಮಗೆ ಒಂದ್ ಮಗು ಸಾಕು ಅಂತಕ್ಕಂಥದ್ದು ಒಂದು ಆಲೋಚನೆಯನ್ನ ಸರ್ಕಾರಗಳು ಮಾಡಬೇಕು. ಇದು ಈ ಸರ್ಕಾರಗಳು ಮಾಡಿದ್ರೆ ಹೊರತು ನಮ್ಮ ಜನಸಂಖ್ಯೆ ನಿಯಂತ್ರಣ ಆಗಲ್ಲ. ನೋಡಿ, ಒಬ್ಬ ಮನುಷ್ಯ 10 ಟನ್ನು ಅಂದ್ರೆ ಒಂದು ಲಾರಿ ತುಂಬಿದ್ರೆ 10 ಟನ್ ಕಸ, ಅವನು ಬದುಕಿನಿಂದ ಸಾಯೋ ತನಕ ಅಷ್ಟು ಒಂದು 10 ಟನ್ ಕಸನ ವ್ಯಯ ಮಾಡ್ತಾನೆ. 140 ಕೋಟಿ ಜನಸಂಖ್ಯೆಗೆ ಎಷ್ಟು ಟನ್ ಆಗ್ಬೋದು? 140 ಕೋಟಿ ಜನಸಂಖ್ಯೆ ಈ ಸುಮ್ಮನೆ ಹೇಳ್ತಿರೋದು ಅಂಕಿಅಂಶದಲ್ಲಿ. ಸರಿಯಾದ ರೀತಿ ಅಂಕಿಅಂಶ ಆದ್ರೆ ನಮ್ಮ ದೇಶದ ಜನಸಂಖ್ಯೆ 200 ಕೋಟಿ ಇದೆ. ಪ್ರಪಂಚದ ಜನಸಂಖ್ಯೆ ಸುಮಾರು 1200 1300 ಕೋಟಿ ಅಷ್ಟಕ್ಕೆ ಜನಸಂಖ್ಯೆ ಬರುತ್ತೆ. ಆದ್ರಿಂದ ನಾನು ಏನ್ ಹೇಳೋದು ಅಂತಂದ್ರೆ, ಮಾನ್ಯ ಪ್ರಧಾನಮಂತ್ರಿಗಳಿರ್ಬೋದು, ಯಾರೇ ಯಾವುದೇ ಸರ್ಕಾರಗಳಿರ್ಬೋದು, ದೇಶದಲ್ಲಿ ಒಂದು ಕಾನೂನನ್ನ ರೂಪಿಸ್ಬೇಕು, ಒಂದೇ ಮಗು ಸಾಕು ಅಂತ. ಒಂದು ಮಗು ಇದ್ದಾಗ ಮಾತ್ರ ನಾವು ಅದಕ್ಕೆ ಸುಸೂಕ್ತವಾಗಿ ಅದನ್ನ ಬೆಳವಣಿಗೆ ಮಾಡೋದಕ್ಕೆ ಸಾಧ್ಯ. ಜೊತೆಗೆ ಅದಕ್ಕೆ ನಾವು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೂ ಸಾಧ್ಯ ಅಂತಂದ್ರೆ ಒಂದು ಮಗು ಇರ್ಬೇಕು. ಒಂದು ಮಗು ಆದ್ರೆ ಮಾತ್ರ ನಮ್ಮ ದೇಶದಲ್ಲಿ ಚೆನ್ನಾಗಿರ್ತೀವಿ ನಾವು. ಇಲ್ಲ ಅಂತಂದ್ರೆ ಜನಸಂಖ್ಯೆ ಸ್ಫೋಟ ಆಗುತ್ತೆ. ನಮ್ಮಲ್ಲಿ ಈಗ ನೀವು ನೋಡ್ಬೋದು, ಈಗ ಆಫ್ರಿಕಾ ಖಂಡಗಳಲ್ಲಿ ಏನಾಗುತ್ತೆ ಅಂದ್ರೆ ಮನುಷ್ಯರು ಮನುಷ್ಯರನ್ನೇ ತಿಂತ ಒಂದೊಂದು ಖಂಡಗಳಲ್ಲಿ ಮನುಷ್ಯರು ಮನುಷ್ಯರನ್ನ ತಿನ್ನೋ ಅಂತ ಪರಿಸ್ಥಿತಿ ಇದೆ. ಅಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಆಗ್ಬಾರ್ದು. ಯಾಕಂತಂದ್ರೆ ನಮ್ಮ ಸಂಪದ್ಭರಿತ ರಾಷ್ಟ್ರ ಇಡೀ ಪ್ರಪಂಚದಲ್ಲಿ ನೀವು ಎಲ್ಲಿಗೆ ಹೋದ್ರೂ ಪರವಾಗಿಲ್ಲ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸಂಪದ್ಭರಿತ ರಾಷ್ಟ್ರ ಇನ್ ಪ್ರಪಂಚದಲ್ಲಿ ಯಾವ ಮೂಲೆ ಇಲ್ಲ. ಬೇರೆ ಬೇರೆ ದೇಶದವರೆಲ್ಲ ನಮ್ಮ ದೇಶಕ್ಕೆ ಬರ್ತೀವಿ, ನಾವು ನಿಮ್ ದೇಶಕ್ಕೆ ಬರ್ತೀವಿ ಸರ್ ಅಂತಾರೆ. ಯಾಕಂದ್ರೆ ಇನ್ನು 50 ವರ್ಷ ನಮ್ಮ ದೇಶ ಸಂಪದ್ಭರಿತವಾಗಿರುತ್ತೆ. ಮತ್ತೆ ನಮ್ಮಲ್ಲಿ ಎಷ್ಟು ಕಾಡಿದೆ ಅಂತಂದ್ರೆ ಸುಮಾರು ಪ್ರಪಂಚದ 100 ಭಾಗದಲ್ಲಿ ಕಾಡಲ್ಲಿ ನಮ್ಮದು 28% ಕಾಡಿದೆ. ಆ 28% ಕಾಡು ಅಂತಂದ್ರೆ ಏನಂದ್ರೆ ನಮಗೆ ಏನೂ ಆಗಿಲ್ಲ ಅಂದ್ರೂ ಮಳೆ ಬಂದೇ ಬರುತ್ತೆ. ನಾವು ಹೊಸ ಗಿಡ ನೆಟ್ಟಿಲ್ಲ ಅಂದ್ರೂ ಕೂಡ ನಮ್ಮಲ್ಲಿ ಏನಿದೆ ಆ ಮಧ್ಯ ಪ್ರಾಚ್ಯದಲ್ಲಿರ್ತಕ್ಕಂಥ ಕಾಡುಗಳಲ್ಲಿ, ಆ ಕಾಡುಗಳಿಂದಲೇ ಸಾಕು ಮಳೆ ಬರುತ್ತೆ. ಆದ್ರಿಂದ ಬೇರೆ ದೇಶಗಳಲ್ಲಿ ನೀವೇನು ಬೇಡ, ನೀವು ರಾಜಸ್ಥಾನಕ್ಕೆ ಹೋದ್ರೆ ಮಳೆ ಬರಲ್ಲ, ಮಳೆ ಇಲ್ಲ. ನೀವೇನು ಬೇಡ, ಪಕ್ಕದ ಬಿಜಾಪುರ, ಬಿಜಾಪುರ, ಗುಲ್ಬರ್ಗ ಅಲ್ಲಿಗೆ ಹೋದ್ರೆ ನೀರು ಇಲ್ಲ ನಿಮಗೆ. ಈ ತಮಿಳುನಾಡಿಗೆ ನೀವೇನು ಹೊಸದು ದಾಟ್ಬಿಟ್ರೆ ನಿಮಗೆ ಅಲ್ಲಿ ಟೆಂಪರೇಚರ್ ತಡ್ಕೊಳಕ್ಕೆ ಆಗಲ್ಲ. ಅಂದ ನಮ್ಮ ರಾಜ್ಯ, ನಮ್ಮ ದೇಶ ಬಹಳ ಸುಭಿಕ್ಷವಾಗಿದೆ. ನಾವೆಲ್ಲರೂ ಕೂಡಿ ಜನಸಂಖ್ಯೆ ದಿನಾಚರಣೆನ ಆಚರಣೆ ಮಾಡೋದನ್ನ ಬಂದ್ ಮಾಡ್ಬೇಕು. ಯಾಕೆ ಇದು ಏನಕ್ಕೆ ಅಂದ್ರೆ, ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು ನಿಯಂತ್ರಣ ಆಗಲಿ ಅಂತೇಳಿ, ಈ ಜನಸಂಖ್ಯೆ ಸ್ಫೋಟ ಆಗೋದನ್ನ ನಿಯಂತ್ರಣ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೂಡಿ ಇಲ್ಲಿ ಏನಂದ್ರೆ ನೋಡಿ, ಈಗ ನೀವು ಎಲ್ಲೊಬ್ರು ಬಂದಿದ್ದೀವಿ, ತಾವೆಲ್ಲರೂ ಕೂಡ ವಿದ್ಯಾವಂತರಿದ್ದೀರಾ. ವಿದ್ಯಾವಂತರಿಲ್ಲ ಅಂದ್ರೂ ಒಂದು ಸಾಮಾನ್ಯ ಜ್ಞಾನ ಅಂತ ಇರ್ತದೆ. ಆ ಜ್ಞಾನವನ್ನು ಅಳವಡಿಸ್ಕೊಂಡು ನಮ್ಮ ಕುಟುಂಬದಲ್ಲಿ ಯಾವ ತರ ಇದ್ರೆ ಮೂರು ಹೆಣ್ಣು ನಾಲ್ಕು ನಾಲ್ಕು ನೋಡಿ, ಇಲ್ಲೆಲ್ಲ ಕೂತಿರೋ ನಮ್ಮ ತಾಯಿ, ನಮ್ಮ ಅಕ್ಕ, ನಮ್ಮ ತಂಗಿ ಎಲ್ಲರೂ ಕೂಡ ನಗರಸಭೆ ಸದಸ್ಯರು ಹೆಂಗಾದ್ರು ಅಂದ್ರೆ ಒಬ್ಬ ಮಹಿಳೆಗೆ ಆ ಶಕ್ತಿ ಇದೆ. ಈ ದೇಶವನ್ನ ಆಳ್ದಂತವ್ರು ಇಂದಿರಾ ಗಾಂಧಿ ಅವರು, ಅವರೊಬ್ಬ ಮಹಿಳೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರೊಬ್ಬ ಮಹಿಳೆ. ರಾಣಿ ಝಾನ್ಸಿ ಲಕ್ಷ್ಮೀಬಾಯಿ ಅವರು ಒಬ್ಬ ಮಹಿಳೆ. ನಮ್ಮ ಜಿಲ್ಲೆಯವರೇ ರಾಣಿ ಅಬ್ಬಕ್ಕ ದೇವಿ ನಮ್ಮ ಜಿಲ್ಲೆ ಸಾಗರದವರು, ಅವರು ಕೂಡ ಒಬ್ಬ ಮಹಿಳೆ ಆಗಿದ್ರು. ಅದರಿಂದ ಮಹಿಳೆ ಅನ್ನೋದು ಹೆಣ್ಣನ್ನ ದೂಷಣೆ ಮಾಡೋಂಥದ್ದು ಬೇಡ. ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದೇ. ಇವತ್ತು ನನ್ನ ತಾಯಿ ಕಾಪಾಡ್ತಾಳೆ, ನನ್ನ ಹೆಂಡತಿ ಆಗ್ತಾಳೆ. ಒಬ್ಬ ಗಂಡಿಗೆ ತಾಯಿ ಆಗ್ತಾಳೆ, ಹೆಂಡತಿ ಆಗ್ತಾಳೆ, ಸಹೋದರಿ ಆಗ್ತಾಳೆ, ನಮ್ಮ ನರ್ಸ್ ಇರ್ಬೋದು, ಎಲ್ಲರಿಗೂ ಸಿಸ್ಟರ್ ಆಗ್ತಾರೆ. ಅದರಿಂದ ನಾವು ಮಹಿಳೆಯರನ್ನ ಹೆಚ್ಚು ಗೌರವಿಸುವಂತ ಕೆಲಸವನ್ನು ಮಾಡಬೇಕು. ಜೊತೆಗೆ ಜನಸಂಖ್ಯೆ ನಿಯಂತ್ರಣ ಬರ್ಲಿಕ್ಕೆ ನಮ್ಮ ಕೈಲಿ ಏನ್ ಸಾಧ್ಯವಾಗಿದೆ ಅದನ್ನು ಮಾಡಬೇಕು. ಜೊತೆಗೆ ಜನಸಂಖ್ಯೆ ನಿಯಂತ್ರಣದ ಜೊತೆಗೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಅವೇರ್ನೆಸ್ ಕಡಿಮೆ ಇದೆ. ಈಗ ಸೊಳ್ಳೆ ಬಹಳಷ್ಟು, ಈ ಡೆಂಗ್ಯೂ ನೋಡಿ, ನಮ್ಮ ತಾಲೂಕಲ್ಲೇ 34 ಜನ, 34, 94, ಇಲ್ಲ, ನಮ್ಮ ತಾಲೂಕಲ್ಲಿ, ನಮ್ಮ ತಾಲೂಕಲ್ಲಿ 94 ಆದ್ರೆ ಹತ್ತತ್ರ 100 ಜನಗಳ ಹತ್ರ ಡೆಂಗೆ ಹೋಗಿದೆ. ಯಾರು ವೀಕ್ ಇರ್ತಾರೆ ಅವ್ರು ಸತ್ತೋಗ್ಬಿಡ್ತಾರೆ. ಇದು ಡಾಕ್ಟರ್ ಹೇಳಲ್ಲ, ನಿನ್ ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ನಿನಗೆ ಇದಾಗುತ್ತೆ, ಅವೇನು ಹೇಳಲ್ಲ. ನೋಡಪ್ಪ, ಡೆಂಗೆ ಇದೆ, ಪ್ಯಾರಾಸಿಟಮಲ್ ತಗೋ, ಹುಷಾರಾಗಿರು ಅಂತಾರೆ. ಅದು ಒಂದ್ ಹಂತ ದಾಟಿದ್ರೆ 7 ದಿನ ಇರುತ್ತೆ. ಡೆಂಗ್ಯೂ ಜ್ವರ ಬಂದ್ರೆ ಅದು ಕಡಿಮೆ ಆಗಕ್ಕೆ ಬಂದ ಮೇಲೆ 7-8 ದಿನ ಬೇಕು. ಅದ್ರ ಒಳಗಡೆ ಏನ್ ಬೇಕಾದ್ರೂ ಆಗ್ಬೋದು ವೀಕ್ ಇದ್ದವ್ರಿಗೆ. ಅದರಿಂದ ನಮ್ಮ ಮಕ್ಕಳು ಒಂದೊಂದೇ ಮಕ್ಳಿರ್ತವೆ, ಎರಡು ಮಕ್ಳಿರ್ತವೆ, ತಾಯಿದಿರ್ತಾರೆ, ತಂದೆರಿರ್ತಾರೆ. ನಮಗೆ ಏನು ಬೇಕು ಅಂತಂದ್ರೆ ಅವೇರ್ನೆಸ್ ಇರ್ಬೇಕು. ಸೊಳ್ಳೆ ಕಚ್ತು ಮನೇಲಿ ಹೋಗಿ ಒಂದು ಪ್ಯಾರಾಸಿಟಮಲ್ ತಗೊಂಡು ಹಂಗ ಆಗ್ಬಾರ್ದು. ಅದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಹೋದ್ರೆ ನಮ್ಮ ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣ ಅಂತ ಇರ್ತದೆ. ಆ ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣಗಳೆಲ್ಲ ಕಡಿಮೆ ಮಾಡ್ಕೊಂಡ್ ಬರುತ್ತೆ. BP low ಆಗುತ್ತೆ, ಅನ್ಕಾನ್ಶಿಯಸ್ ಆಗ್ತೀವಿ. ನೀವು ಎಷ್ಟು ಕೋಟಿ ಕೊಟ್ಟರು ಬದುಕಲ್ಲ ಮನುಷ್ಯ. ಇದು ಮೆಡಿಕಲ್. ಯಾವ ವೈದ್ಯರಿಗೆ ಏನಾಗುತ್ತೆ ಅಂದ್ರೆ ಅವ್ರದೇ ಆದಂತ ಕೆಲಸ ಕಾರ್ಯಗಳಿರ್ತವೆ, ಅವನ್ನೆಲ್ಲ ಬಿಡಿಸಿ ಬಿಡಿಸಿ ವೈದ್ಯರು ನಮ್ಗೆ ಹೇಳಕ್ಕಾಗೋದಿಲ್ಲ.